ಓ ಏನ್ರಿ ಭವ್ಯಕ್ಕ, ಆರಾಮನ್ರಿ? ಹ್ಯಾಪಿ ನ್ಯೂ ಇಯರ್ ಕಣ್ರಿ. ಓಹ್ ವಿಮ್ಲಕ್ಕ, ನೋಡ್ದೆ ಸುಮಾರು ದಿನ ಆಗಿತ್ತು ಮರ್ರ, ಆರಾಮದೀರಾ? ಹ್ಞೂ, ನಿಮಗೂ happy new year, thank you. ಒಂದಿನ ಆದ್ಮೇಲೆ ಹೇಳ್ತಾ ಇದೀವಿ ನೋಡಿ, ಸಿಗ್ಲಲ್ಲ ಇನ್ನ ಅಂತ ಮಾಡೋದಲ್ಲ. ಹ್ಞೂನ್ರಿ, ನೀವಂತೂ ಕಾಣೋದೇ ಅಪರೂಪ, ಭಾರಿ ಅಪರೂಪ ಆಗಿರಿ ಅಂತ ಎಲ್ಲ ಹೊರಗಡೆನೆ ಹೊರಡಲ್ಲ ಅಲ್ಲನ್ರಿ. ಫಂಕ್ಷನ್ಗೆಲ್ಲ ಊರು ಮನೆ ಫಂಕ್ಷನ್ ಗೊತ್ತು, ಮಹೇಶಣ್ಣ ಒಬ್ರೇ ಬರೋದು, ನೀವು ಬರೋದೇ ಇಲ್ಲ. ನೀವು ಅತ್ತೆ ಸೊಸೆ ಇಬ್ರು ಹಂಗೆ. ಅದೇನದ ಮತ್ತೆಂತದ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಅವಾಗೆಲ್ಲ ಹೇಳ್ತಿದ್ರಲ್ಲ, ಅದ್ರಲ್ಲೇ ಭಾರಿ ಬ್ಯುಸಿನೇ ಏನೋ ಅಲ್ಲನ್ರಿ? ಎಂತ ಬ್ಯುಸಿ, ಈಗ ಅಡ್ಕೆ ಕೊಯ್ಲಲ್ಲ, ಹಂಗಾಗಿ ಎಲ್ಲೂ ಹೊರಗೆ ಹೊರಡ್ಲ. ಬಿಸ್ನೆಸ್ ಬೇಸಿಗೆಗಾಲದಲ್ಲಿ ಮಾಡೋದಷ್ಟೇ ಕಣ್ರಿ. ಈಗ ಇನ್ನೇನು, ಈಗ ಒಂಥರ ಬೇಸಿಗೆಗಾಲ ಬರಕ್ ಶುರು ಆಗ್ತದಲ್ಲ, ಅವಾಗ ಮತ್ತೆ ಹಪ್ಪಳ ಸಂಡಿಗೆ ಬಿಸ್ನೆಸ್ ಮಾಡೋದು. ಈಗ ಮಾಡ್ತಿಲ್ಲ, ಬರೀ ಆ ಮನೆ ಬದಿ ಅಡಿಕೆ ಕೊಯ್ಲು ಗದ್ದೆ ಕೊಯ್ಲು ಇವೇ ಆತವಲ್ಲನ್ರಿ, ಹಂಗಾಗಿ ಆಗ್ಲ. ಅದು ನಮ್ಮನೇಲಿ ಒಂದ್ ದನ ಬೇರೆ ನೆನ್ನೆನೆ ಕರು ಹಾಕಿತ್ತ, ಅದ್ರದ್ದೊಂಚೂರು ಕೆಲಸ ಬೇರೆ ಇತ್ತು ಕಣ್ರಿ. ಓ ದನ ಕರು ಹಾಕ್ಯದನ್ರಿ, ಗಿಣ್ಣ ಮಾಡಿದ್ರೆ ಏನಲ್ಲ, ಎಂತ ನೀರ್ ಗಿಣ್ಣ ಮಾಡಿದ್ರ ಇಲ್ಲ ಪೀಸ್ ಗಿಣ್ಣ ಮಾಡಿದ್ರ? ಹಾ ಗಿಣ್ಣ ಮಾಡಿದ್ವಿ. ಪೀಸ್ ಗಿಣ್ಣ ಎಷ್ಟು ಒಂದು ತಟ್ಟೆನೂ ಬರ್ಲ ಕಣ್ರಿ, ಅಷ್ಟ್ರೊಳಗಡೆನೆ ಕಿಟ್ಟ ಸುಮಾರು ಹಾಲನ್ನ ಇದು ಬೆಲ್ಲ ಹಾಕೊಂಡು ಏಲಕ್ಕಿ ಪುಡ್ ಕುಟ್ಟು ಹಾಕಿದ್ನ, ಹಾಗೆ ಕುಡ್ದ. ಎಲ್ಲಿ ಅಲ್ಲೇ ನಾವು ಒಂದು ಮೂರ್ನಾಲ್ಕು ಮನೆಗೆಲ್ಲ ಕೊಟ್ಟೆ, ಹಂಗಾಗಿ ಅಲ್ಲೇ ಖಾಲಿ ಆತು. ನಿಮ್ದೆಲ್ಲ ಮನೆಗಳು ಹತ್ತತ್ರ ಅಲ್ಲನ್ರಿ, ಹಂಗಾಗಿ ಹಂಗೆ ಒಬ್ಬೊಬ್ರು ಮನೆಗೆ ಒಬ್ರು ಕೊಟ್ಕೋತೀರ. ನಮ್ದು ಇಡೀ ಒಂದು ಕಾಡ್ ಮಧ್ಯೆ ಮನೆ ಇದ್ದಂಗೆ ಅದೇ ಅಲ್ಲನ್ರಿ. ನಾನ್ ನಮ್ಮನೇಲಿ ಇವ್ರ ಹತ್ರ ಅದೇ ಹೇಳೋದು, ಒಂದ್ ಪ್ಯಾಟೆ ಬದಿ ಒಂದ್ ಸೈಟ್ ಅದೇ ಕಣ್ರಿ ನಮಗೆ. ಅವಾಗ ನಮ್ಮ ಮಾವರು ಒಂದು ಮೂರ್ ಸೈಟ್ ತೆಗ್ದಿಟ್ಟಿದ್ರಂತೆ, ಅದ್ರಲ್ಲಿ ಒಂದ್ ಸೈಟ್ ನನ್ನ ಮೈದ್ನ ಕೊಟ್ಟಾರೆ, ಒಂದ್ ಸೈಟ್ ನಮ್ಮ ಹತ್ರ ಅದೇ, ಇನ್ನೊಂದ್ ಸೈಟ್ ಯಾರ ಹತ್ರ ಅದಿಯಪ್ಪ ನಮ್ಮ ಅದಕ್ಕೆ ಕೊಟ್ಟಾರ ಅಂತಾರೆ. ಏನ್ ಸುಳ್ಳ ನಿಜನ ಗೊತ್ತಿಲ್ಲ ನೋಡಿ. ಆ ಸೈಟಲ್ಲಿ ಹೋಗಿ ಮನೆ ಕಟ್ಕೊಂಡಿರೋಣ ಅಂತ ಹೇಳ್ತಾ ಅದೀನಿ, ನೋಡೋಣ ನೋಡೋಣ ಅಂತ ಅದಾರೆ. ಇದು ನಮ್ದು ಹೊಸ ಮನೆನೇ ಅಲ್ಲ, ಹಂಗಾಗಿ ಇವ್ರು ಹೇಳೋದು ಮನೆ ಕಟ್ಟೋದಂದ್ರೆ ಈಗೇನು ಸ್ವಲ್ಪ ಆಗ್ತದಾನೆ, ಇದು ಹೊಸ ಮನೆನೇ ಅಲ್ಲ, ಈ ಮನೆ ಕಟ್ಸ್ತಾನೆ ಹಂಗೆ ನಿರ್ಧಾರ ಮಾಡಿದ್ರೆ ಮಾಡ್ಬೋದಿತ್ತು ಅಂತ ಅಂತಾರೆ ಕಣ್ರಿ. ಅವ್ರು ಹೇಳಕ್ಕೂ ಹೌದಾ ಎಂತದ, ಆವಾಗೆಲ್ಲ ಒಂಥರ ಇಲ್ಲೇ ಕಟ್ಕೊಳ್ಳೋಣ ಅಂತ ಕಟ್ಕೊಂಡಿದ್ದು. ಈಗ ಅನ್ಸ್ತದ ಕಣ್ರಿ, ಜನ ಬಳಕೆನೇ ಇಲ್ಲ ನೋಡಿ. ಥೋ, ಸಂಜೆ ಹೊತ್ತಂತೂ ನಂಗೆ ಬೇಜಾರಾತಿರ್ತದೆ. ಈ ಹುಡುಗರು ಇಬ್ರು ಹಾಸ್ಟ್ಲಿಗೆ ಹೋಗ್ಯಾರ, ನಂಗಂತೂ ಟೈಮ್ ಪಾಸೇ ಆಗಲ್ಲ ಕಣ್ರಿ. ಕರೆಂಟ್ ಇದ್ರೆ ಟಿವಿ ನೋಡೋದು, ಆ ಟಿವಿನೂ ಅಷ್ಟೇ ಎಂತ ಬದ್ದಿದೇ ಬತ್ತಿರ್ತದ. ಹಂಗಾಗಿ ಈಗ ನನ್ನ ಮಗಳು ಎಲ್ಲ ಫೋನಲ್ಲೇ ಹಾಕೊಟ್ಟಾಳೆ. ಜಿಯೋ ಹಾಟ್ಸ್ಟಾರ್ ಹಾಕೊಂಡಿನಿ, ಅಮೆಝಾನ್ ಪ್ರೈಮ್ ಹಾಕೊಂಡಿನಿ, ಜಿ ಫೈ ಹಾಕೊಂಡಿನಿ, ಯೂಟ್ಯೂಬ್ ನೋಡ್ತೀನಿ, ಹಿಂಗೆ ನೋಡಿ ಕಾಲ ಕಲಿಯೋದ್ ಕಣ್ರಿ.
ಅಯ್ಯೋ ನಿನ್ನ ಮನೆ ಬದಿ ಕೆಲಸ ಇರ್ತವೆ, ಅದು ಮುಗ್ಸೋದು ಹೆಂಗೆ ಅಂತ ನಮಗೆ ಗೊತ್ತಾಗಲ್ಲ. ನೀನು ಇರ ಬರವೆಲ್ಲ ಅಂತೆಲ್ಲ ಹೇಳ್ತಾ ಇದೀಯಲ್ಲ, ನಿಂಗೆ ಪುರ್ಸೊತ್ ಸಿಗೋದಾಗ್ಬೋದು ಮರೇತಿ. ಹಾ, ನಿಮ್ಮನೆ ಒಂಚೂರು ಒಳಗಡೆ ಆತು, ಉಮ್, ಸುತ್ತ ತೋಟ ಗದ್ದೆ ಎಲ್ಲ ಬಂದ್ವಾ? ಮತ್ತೆ ಇತ್ಲಾಗೆಲ್ಲ ಹೊರಟಿದ್ದ? ಇಲ್ಲಿ ಅಶ್ವಿನಿ ಹತ್ರ ನಾನು ಒಂದು ಚೂಡಿದಾರ ಹೊಲಿಯ ಕೊಟ್ಟಿದ್ದೆ ಕಣ್ರಿ, ಅದನ್ನ ತಗೋಬರೋಣ ಅಂತ ಹೊರಟೆ. ಮೊನ್ನೆ ನಮ್ಮನೇಲಿ ಇವ್ರ ಹತ್ರ ಯಾರೋ ಹೇಳಿದ್ರಂತೆ, ಆ, ಅಶ್ವಿನಿ ಗಂಡನ ಮನೆಗೆ ಹೋಗ್ತಾ ಇದ್ದಾಳು ವಾಪಸ್ಸು ಅಂತ. ಮತ್ತ ಅವಳು ಹೊರಡ ಇದ್ರಲ್ಲಿ ನನ್ನ ಚೂಡಿದಾರ ಎಲ್ಲಾರು ಹಾಳು ಮಾಡಿ ಹಾಕಿದ್ರೆ, ಹಾಳು ಮಾಡಂದ್ರೆ ಮಿಸ್ ಮಾಡಿದ್ರೆ ಅಂತ ಅಷ್ಟೇ, ಮಿಸ್ ಗಿಸ್ ಮಾಡಿದ್ರೆ ಅಂತ ಅದಕ್ಕೆ ಈಗಲೇ ತಗೋಬರೋಣ ಅಂತ ಹೊರಟೀನಿ. ಅದನ್ನೇ ಅವಳಿಗೆ ಫೋನ್ ಮಾಡಿದ್ನಾ, ಮತ್ತೊಂದು ವಿಶ್ ಮಾಡ್ದಂಗೆ ಆತದೆ ಅಂತ ಫೋನ್ ಮಾಡಿದೆ. ಪಾಪ ಫೋನ್ ಎತ್ತಿದ್ಲು. ಆ, ಅದೇ ಅಂದ್ಲು, ಹೌದಾ ಆಂಟಿ ಹೊರಟಿವಿ ಅಂತ ಅಂದ್ಲ. ಹೊರಡ ಸಂಕ್ರಾಂತಿ ಬೆಳಿಗ್ಗೆ ಅಂತ, ಹೊಲ್ದಾಗಿದೆ ನಿಮ್ ಪುರ್ಸತ್ತಿದ್ರೆ ಬಂದ್ ತಗೋ ಹೋಗಿ ಅಂತ ಅಂದ್ಲು ಕಣ್ರಿ. ಹಂಗಾಗಿ ತರೋಣ ಅಂತ ಹೊರಟೀನಿ. ಓ ಹೌದಾ? ನೀವ್ ಹೆಂಗ್ ಇತ್ಲ ಹೊರಟಿರಲ್ಲ? ನಿಮ್ಮನೆ ಆಚೆ ದಾರಿಲಿ ಹೋಗೋದಲ್ಲನ್ರಿ? ಹ್ಞೂನ್ರಿ ವಿಮ್ಲಕ್ಕ, ನಮ್ಮನೆಗೆ ಹಂಗೆ ಹೋಗ್ಬೇಕಾ? ನಾನು ನಮ್ದು ಇಲ್ಲೊಂದು ತೋಟ ಇದೆ, ಅಲ್ಲಿ ಒಂಚೂರು ಹೋಗ್ಬರೋಣ ಅಂತ ಹೊರಟಿದ್ದೆ ಕಣ್ರಿ. ಅದು ಇಲ್ಲಿ ನಮ್ಮ ಮೊನ್ನೆ ಅಷ್ಟೇ ಬೇಸಾಯ ಆಗಿದ್ದ, ಒಂಚೂರು ನೀರು ಹೊಡಿಬೇಕು, ಇನ್ನು ಸಣ್ಣ ಸಸಿನ. ನಮ್ಮನೇಲಿ ಇವ್ರು ಮೋಟ್ರ್ ತಿರುಗಿಸಿರ್ತೀನಿ, ಆದ್ರೂ ನೀನ್ ನೋಡ್ಕೊ ಬಾ ಅಂತ ಅಂದಿದ್ರು. ಅದು ಮಧ್ಯೆ ಒಂದೊಂದ್ಸಲ ನಿಂತಿರ್ತದ ಕಣ್ರಿ, ಕರೆಂಟ್ ಹೋಗಿ ಎಲ್ಲ, ಹಂಗಾಗಿ ನೋಡ್ಕೊ ಬರೋಣ ಅಂತ ಹೊರಟಿದ್ದೆ. ಓ ಹೌದಾ? ಮತ್ತೆ ನ್ಯೂ ಇಯರ್ ಎಲ್ಲ ಭಾರಿ ಜೋರನ್ರಿ ಸೆಲೆಬ್ರೇಷನ್ ನಿಮ್ಮ ಕಡೆ ಎಲ್ಲ? ಇಲ್ರಿ, ಎಂತ ಜೋರು, ನಮ್ಮ ಮನೇಲಿ ಒಂದು ಸಣ್ಣ ಹುಡುಗನ, ಹಂಗಾಗಿ ಅವನು ಕೇಕು ಎಂತದಾರು ತಿನ್ನಕ್ ಬೇಕು ಅಂತಾನೆ ತಂದು ಕೊಡೋದಷ್ಟೆ. ಮತ್ಯಾರ ಮನೇಲೂ ಮಾಡಕ್ಕೆ ಹೋಗಲ್ಲ ಕಣ್ರಿ. ಅವ್ರ ನಮ್ಮ ಎದುರುಗಡೆ ಇವರು ರಮೇಶ್ ಅಣ್ಣವ್ರ ಮನೆ ಇರೋದು, ಅದೇ ಇವನು ಚರಣ ಅದನಲ್ಲ, ಅವನು ಪೇಟೆಲಿ ಇರೋದು, ಅವನೇನು ಬರಲ್ಲ. ಇವರಿಬ್ಬರೇ ಗಂಡ ಹೆಂಡತಿ. ಮತ್ತು ಚೂರು ಹತ್ಲಾಗ ಹೋದ್ರೆ ಇವ್ರು ಲಕ್ಷ್ಮಕ್ಕ, ಅದೇ ವಾಸಣ್ಣವ್ರ ಮನೆ, ಅವ್ರ ಮಕ್ಳು ಹೊರಗಿರೋರ. ಮತ್ತು ಆ ಕಡೆ ವಿಶಾಲಕ್ಷಕ್ಕರ ಮನೆ, ಅವ್ರ ಮನೇಲೂ ಮಾಡ್ಲ, ಯಾರ ಮನೇಲೂ ಮಾಡ್ಲ ಕಣ್ರಿ. ಅಶ್ವಿನಿ ಮನೆ ನಮ್ಗೊಂಚೂರು ದೂರ, ನಡ್ಕೊ ಬರ್ಬೇಕು. ಅಶ್ವಿನಿ ಅಂತ ಮಾಡ್ತಾ ನಾನು ವಾಟ್ಸಪ್ಪಲ್ಲಿ ವಿಶ್ ಮಾಡಿದಷ್ಟೇ, ಫೋನ್ ಮಾಡ್ಲಾ? ಎಂತ ಮಾಡ್ತಾ ಏನೋ ಕಣ್ರಿ.